Sir, ಇವಾಗ ಹಾವೇರಿಯಿಂದ JP ಸರ್ಕಲಿಂದ DC office road ತನಕ 50 ಕೋಟಿ ಡಬಲ್ ರೋಡ್ ಸ್ಯಾಂಕ್ಷನ್ ಆಗಿದೆ ಆಲ್ರೆಡಿ. ಮೋಸ್ಟ್ಲಿ ಟೆಂಡರ್ ಕರೀತಾರೆ ಇನ್ನೊಂದು 15 ಡೇಸಲ್ಲಿ. ನಮಗೇನಾಗಿತ್ತು ಅಂದರೆ, ಇಲ್ಲಿಂದ DC ಆಫೀಸಿಗೆ ಹೋಗೋರಲ್ಲಿ ಸಿಂಗಲ್ ರೋಡ್ ಇತ್ತು. ರೋಡ್ ಚೆನ್ನಾಗಿತ್ತು, ಬಟ್ ಆದರೂ ಡಬಲ್ ರೋಡಲ್ಲಿ ಮೆಡಿಕಲ್ ಕಾಲೇಜ್ ಆಗಿದೆ. ಅದು ಒಂದು ಆಲ್ರೆಡಿ 50 ಕ್ರೋರ್ ಸ್ಯಾಂಕ್ಷನ್ ಆಗಿದೆ. ಮತ್ತು ಇನ್ನೊಂದು ಬಾಂದರ್ 150 ಕೋಟಿ ಕುಡಿಯ ನೀರಿನ ಯೋಜನೆ, 150 ಕೋಟಿಯಲ್ಲಿ ಹಾವೇರಿಲಿ 24/7 ಆಲ್ರೆಡಿ 50 ಕೋಟಿ ಸ್ಯಾಂಕ್ಷನ್ ಆಗಿದೆ. ಇನ್ನು 100 ಕೋಟಿ ಸ್ಯಾಂಕ್ಷನ್ ಆಗಬೇಕು. ಅದು ಆಲ್ರೆಡಿ ಇಂಪ್ಲಿಮೆಂಟೇಷನ್ ಇದೆ. ಮತ್ತು ಮೈನಾರಿಟಿ ಕಾಲನಿಗೆ 2 ಕೋಟಿ ಬಂದಿದೆ. ಮತ್ತು ಮೈನಾರಿಟಿ ಕಾಲನಿ ಪ್ಲಸ್ ಇನ್ನೊಂದು ಮೆಹಬೂಬ್ ನಗರ ಮತ್ತು ತಾಜ್ ನಗರ್ CC road drain, ಅಲ್ಲಿದ್ದು 2 ಕೋಟಿ ಅಮೌಂಟ್ ಬಂದಿದೆ. ಮತ್ತು ಇನ್ನೊಂದು ಟೋಟಲಿ 50 ಕೋಟಿ ನಮ್ಮ ಹಾವೇರಿ ಜಿಲ್ಲೆಗೆ, 40 ಕೋಟಿ PWD ರಸ್ತೆ, 10 ಕೋಟಿ RDPR rural Panchayat Raj ಡಿಪಾರ್ಟ್ಮೆಂಟಿಗೆ 10 ಕೋಟಿ ಬಂದಿದೆ. ಟೋಟಲಿ ಇವೆಲ್ಲ ಅಂಡರ್ ಪ್ರೊಸೆಸಲ್ಲಿದೆ. ಮತ್ತು ಸುಮಾರು 100 ಕೋಟಿಯಷ್ಟು ಹಾಸ್ಟೆಲ್ಸ್ ಬಂದಿದೆ. ಅಂದರೆ 100 ಕೋಟಿ ಅಮೌಂಟು ಸುಮಾರು ಹಾವೇರಿ ತಾಲೂಕಲ್ಲಿ ಮತ್ತು ಹಾವೇರಿ ಜಿಲ್ಲೆ ಅಲ್ಲ, ಹಾವೇರಿ ತಾಲೂಕಲ್ಲಿ ಸುಮಾರು ಮೈನಾರಿಟಿ ಹಾಸ್ಟೆಲ್ಸು ಮತ್ತು ಸೋಷಿಯಲ್ ವೆಲ್ಫೇರ್ ಆಫೀಸು ಎಲ್ಲ ಟೋಟಲಿ ಸುಮಾರು ನನಗೆ ಅನಿಸಿದ ಮಟ್ಟಿಗೆ ಓವರಾಲ್ ಒಂದು 700 to 800 crore work on implementation.
ಒಬ್ಬ ಜನನಾಯಕರಾಗಿ, ಒಬ್ಬ ಸಾಮಾನ್ಯ ಸರಳ ಸಜ್ಜನಿಕೆ ರಾಜಕಾರಣಿಯಾಗಿ ರುದ್ರಪ್ಪ ಲಮಾಣಿ ಅವರು ಗುರುತಿಸಿಕೊಂಡಿದ್ದಾರೆ. ಅವ್ರಿಗೊಂದು ಮಿನಿಸ್ಟ್ರಿಗಿರಿ ಕೊಡಬೇಕೆನ್ನುವಂತ ಮಾತುಗಳು ಕೂಡ ಕೇಳಿ.
ಹೌದು, ಕೊಟ್ರೆ ನಮ್ಮದು ಹಾವೇರಿಯಿಂದ ನಮ್ಗೆ ಕೊಟ್ಟರೆ ತುಂಬ ಒಳ್ಳೇದಾಗುತ್ತೆ. ಎಲ್ಲರೂ ಬೇರೆ ಜಿಲ್ಲೆದಕ್ಕಿಂತ ನಮ್ಮ ಜಿಲ್ಲೆ ಇದ್ರೆ ನಮ್ಮ ಜಿಲ್ಲೆಗೆ ಪ್ರಾತಿನಿಧ್ಯ ಸಿಗುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಓಕೆ, ಹಾವೇರಿ ವಿಧಾನಸಭಾ ಕ್ಷೇತ್ರದ ಹಳ್ಳಿಗಳ ಅಭಿವೃದ್ಧಿಯನ್ನು ಯಾವ ರೀತಿ ಮಾಡಿರುವಂತದ್ದು ತಾವು ಗಮನಿಸಿರೋ ಪ್ರಕಾರ?
ಹೌದು ಸರ್, ಸುಮಾರು ಇವಾಗ ರೋಡ್ಸ್ ಎಲ್ಲ ಆಗ್ತಾ ಇದಾವೆ. ಯಾಕಂದ್ರೆ ಇವಾಗ ಅಂದ್ರೆ ಈ ಸಲ ಮಳೆ ಜಾಸ್ತಿ ಆಗಿದೆ. ಎಲ್ಲರಿಗೂ ಏನು ಅನ್ಸುತ್ತೆ, ರೋಡೆಲ್ಲ ಪ್ಯಾಚ್ ಹೋಲ್ ಎಲ್ಲ ಬಿದ್ದಿದೆ, ಸರಿ ಕಾಣಲ್ಲ ಅಂತ ಅನ್ಸುತ್ತೆ. ಬಟ್ ಎಲ್ಲರೂ ಈಗ ಮಳೆಗಾಲ ಇರೋ ಸಂಬಂಧ ವರ್ಕ್ ಯಾರಿಗೂ ಮಾಡೋಕ್ಕಾಗಿಲ್ಲ. ಎಲ್ಲ ಟೆಂಡರಿಂಗ್ ಆಗಿದೆ ಎಲ್ಲರಿಗೂ. ಇವಾಗೇನಿಲ್ಲ, ಮಳೆ ಕಡಿಮೆ ಆಗಿದೆ, ಇವಾಗ ಕೆಲಸ ಪ್ರಗತಿಯಲ್ಲಿದೆ ಇವಾಗ.
ಓಕೆ, ಅವ್ರದ್ದೇ ಸರ್ಕಾರ ಇದೆ, ಗ್ಯಾರಂಟಿಗಳನ್ನು ಕೂಡ ತಂದಿದ್ದಾರೆ. ಗ್ಯಾರಂಟಿಗಳು ಪ್ರತಿಯೊಬ್ಬರ ಮನೆ ಮನೆಗೆ ಯಾವ ರೀತಿ ತಲುಪ್ತಾ ಇದೆ ಅಂತ?
ಹೌದು ಸರ್, 100% ನೋಡಿ, ಇವಾಗ ಒಂದು ಮನೆಯಲ್ಲಿ 4 ಜನ ಇದ್ದರೆ ಅವ್ರಿಗೆ 8,000 ಬಂತು. 8,000ದಲ್ಲಿ ಅವ್ರಿಗೆ ರೇಷನ್ ಆಯಿತು, ಎಲ್ಲ ಅವ್ರಿಗೆ ಬಂತು. ಪ್ಲಸ್ ಯುವನಿಧಿ, ಇವು ಡಿಪ್ಲೊಮಾ ಆಗಲಿ ಡಿಗ್ರಿ ಆಗಲಿ, ಡಿಪ್ಲೊಮಾದವರಿಗೆ 2,500 ಇದೆ, ಡಿಗ್ರಿಯವ್ರಿಗೆ 3,000 ಇದೆ. ಅವ್ರಿಗೆ ಏನೋ ಒಂದು ಅಟ್ಲೀಸ್ಟ್ ಅವ್ನಿಗೆ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡ್ಲಿಕ್ಕಾರೆ ದುಡ್ಡು ಸಿಗುತ್ತೆ. ಈಗ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಮನೆಯಲ್ಲಿ ಅವ್ರ ತಂದೆ ತಾಯಿ ಹತ್ರ ದುಡ್ಡು ಇಸ್ಕೋಬೇಕು. ಇವ್ರೇನು ಮಾಡ್ತಾರೆ, ಯುವನಿಧಿ ದುಡ್ಡು ತೊಗೊಂಡು ಇಂಟರ್ವ್ಯೂ ಅಟೆಂಡ್ ಮಾಡ್ತಾ ಇದ್ದಾರೆ. ಸುಮಾರುಗಳು ನಾನು ಆ್ಯಕ್ಚುಲಿ ಉದ್ಯೋಗ ಮೇಳ ಮಾಡಿದಾಗ ಯುವನಿಧಿ ಸ್ಟೂಡೆಂಟ್ಸ್ ಎಲ್ಲರೂ ಹೇಳಿದ್ದಾರೆ, ನಮ್ಗೆ ತುಂಬ ಅನುಕೂಲ ಆಗಿದೆ, ನಾವು ಆದಷ್ಟು ಬೇಗ ನಾವು ಯುವನಿಧಿ ಫಂಡನ್ನು ಬಿಟ್ಟು ಇನ್ನೂ ಒಳ್ಳೆ ಸ್ಯಾಲ್ರಿ ತೊಗೋಬೇಕಂತ ಅವರೆಲ್ಲ ಬಯಸ್ತಾ ಇದ್ದಾರೆ.
2028ಕ್ಕೆ ಮತ್ತೆ ರುದ್ರಪ್ಪ ಲಮಾಣಿ ಅವರು ಕಂಟೆಸ್ಟ್ ಮಾಡಿದ್ರೆ ಗೆದ್ದು ಬರ್ತಾರೆ ಹಾಗಾದ್ರೆ?
100% ಬರ್ತಾರೆ ಸರ್, 100% ಬರ್ತಾರೆ, 100% ಬರ್ತಾರೆ.
ಓಕೆ, ಸರಿ sir, thank you.
Thank you.
ನಮಸ್ಕಾರ, ನನ್ನ ಹೆಸರು ಅಶ್ವಿನ್ ಕುಮಾರ್ ಸೋಮನ್ ಅವರಂತ. ನಾನು ಇಲ್ಲಿ Government Tool Room and Training Centre Haveri, ಪ್ರಸ್ತುತವಾಗಿ ಹೊಸದಾಗಿ ಸ್ಟಾರ್ಟ್ ಆಗಿರುವಂಥ ಒಂದು ಡಿಪ್ಲೊಮಾ ಕಾಲೇಜ್ಗೆ ಪ್ರಾಂಶುಪಾಲರಾಗಿ ಕೆಲಸ ನಿರ್ವಹಿಸ್ತಿದ್ದೇನೆ. ಸೊ ಈಗ GTTC Haveri ಅನ್ನೋದು ಈ ಪ್ರಸ್ತುತ ಈ ವರ್ಷದಲ್ಲಿ ಹೊಸದಾಗಿ ಸ್ಟಾರ್ಟ್ ಆಗಿದೆ. ಇದು ನಮ್ಮ ಗ್ರಾಮೀಣ ಭಾಗದ ಶಾಸಕರಾದಂಥ MLA ಅವರು ಶ್ರೀ ರುದ್ರಪ್ಪ ಲಮಾಣಿ ಸಾಹೇಬ್ರವರ ಭಾಳ ಪರಿಶ್ರಮದಿಂದ ಆಮೇಲೆ ವಿದ್ಯಾರ್ಥಿಗಳಿಗೆ ಏನೋ ಒಂದು ಅನುಕೂಲ ಆಗಲಿ, ಈ ಭಾಗದ ಜನರಿಗೆ ಎಜುಕೇಷನ್ ಇದರಲ್ಲಿ ಸೆಕ್ಟ್ರಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ GTTCನ ಇಲ್ಲಿ ಭಾಳಷ್ಟು ಹೋರಾಡಿ ಇದನ್ನು ತೊಗೊಂಬಂದಿದ್ದಾರೆ. ಸೊ ಅದರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಯಾಕಂದರೆ ಈ ಭಾಗದ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಇಂಡಸ್ಟ್ರೀಸ್, ಯಾಕಂದರೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಸ್ವಲ್ಪ ಇಂಡಸ್ಟ್ರೀಸ್ ಕಡಿಮೆ ಇದೆ.
ಅದೇ ಬೆಂಗಳೂರಲ್ಲಿ ಆಗುವಂಥದ್ದು ಬೇರೆ ಸರ್, ನಾರ್ತ್ ಕರ್ನಾಟಕದಲ್ಲಿ.
ಸೊ ನಾರ್ತ್ ಕರ್ನಾಟಕದಲ್ಲಿ ಈಗ ಇಂಥ ಇನ್ಸ್ಟಿಟ್ಯೂಟ್ಸಲ್ಲಿ ವಿದ್ಯಾರ್ಥಿಗಳು ಟ್ರೈನಿಂಗ್ ತೊಗೊಂಡ್ರೆ ಸೊ ಅವರು ಈ ಭಾಗದ ಜನರಿಗೆ ಅದು ಅನುಕೂಲ ಆಗುತ್ತೆ, ಜಾಬ್ ಪಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಮುಂದಿರೋಂಥ ದಿನಮಾನಗಳಲ್ಲಿ ಉತ್ತರ ಕರ್ನಾಟಕಕ್ಕೆ ಏನಾದರೂ ಇಂಡಸ್ಟ್ರೀಸ್ ಬಂದರೆ ಇದ್ದರ ಅಂಥ ಊರಲ್ಲೇ ಒಂದು ಉನ್ನತ ಮಟ್ಟದ ಒಳಗುವರೆಗೂ ವಿದ್ಯಾರ್ಥಿಗೆ ಬೆಳೆಯೋಕ್ಕೆ ಅನುಕೂಲ ಸಿಗುತ್ತೆ. ಸೊ ಅದು ಒಂದು ನಿಟ್ಟಿನಲ್ಲಿ ಇದು GTTC ಇಲ್ಲಿ ಆಗಿರೋದು ಭಾಳಷ್ಟು ಉತ್ತಮ. ಸೊ ಅದೇ ಥರ ನಾವೀಗ ಈ ಪ್ರಸ್ತುತ ಈ ವರ್ಷದಲ್ಲಿ ನಮ್ಮ ಮಾನ್ಯ ಮಿನಿಸ್ಟರ್ ಸಾಹೇಬರು ಹಾಗೆ ನಮ್ಮ ಮ್ಯಾನೇಜ್ಮೆಂಟ್ ಅವರು ಈಗ ಇಂಟರ್ನ್ಶಿಪ್ ಏನು ನಾವು ನಮ್ಮ ರಾಜ್ಯದಲ್ಲಿ ಅಥವಾ ಹೊರ ರಾಜ್ಯದಲ್ಲಿ ನಾವು ವಿದ್ಯಾರ್ಥಿಗಳನ್ನ ಕಳಿಸ್ತಿದ್ವಿ, ಈಗ ಅದು ಹೊರ ದೇಶದಲ್ಲಿ ಕಳಿಸೋ ವ್ಯವಸ್ಥೆನೂ ಮಾಡ್ತಾಯಿದ್ದಾರೆ. ಸೊ ಜರ್ಮನ್ ಜೊತೆ ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ. ಸೊ ಜರ್ಮನ್ ಯೂನಿವರ್ಸಿಟಿ ಜೊತೆ ಆಮೇಲೆ ಜರ್ಮನ್ ಇಂಡಸ್ಟ್ರಿ ಜೊತೆ ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ. ಅಲ್ಲಿನೂ ವಿದ್ಯಾರ್ಥಿಗಳಿಗೆ ಇಂಟರ್ನ್ಶಿಪ್, ಪೇಯ್ಡ್ ಇಂಟರ್ನ್ಶಿಪ್, ಈಗ ಹೆಂಗೆ ಇಲ್ಲಿ ನಾವು ಒಂದು 15-20 ತೌಸಂಡ್ ನಾವು ಸ್ಟೈಪಂಡ್ ಕೊಡಿಸ್ತೀವಿ, ಅದೇ ಥರ ನಿಯರ್ ಅಬೌಟ್ 80,000 to 1 ಲ್ಯಾಕ್ವರೆಗೂ ಸ್ಟೈಪಂಡ್ ಸಿಗುವಂಥ ವ್ಯವಸ್ಥೆನೂ ಕಲ್ಪಿಸ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಆಲ್ರೆಡಿ ಪ್ರೊಸೆಸ್ಸು ಸ್ಟಾರ್ಟ್ ಆಗಿದೆ, ಇಂಟರ್ವ್ಯೂಸ್ ನಡೀತಾ ಇದೆ. ಸೊ ಮುಂದಿನ ವರ್ಷದ ವಿದ್ಯಾರ್ಥಿಗಳಿಗೆ ಏನಾಗುತ್ತೆ, 2026 end near about November ಡಿಸೆಂಬರಲ್ಲಿ ನಮ್ಮ ವಿದ್ಯಾರ್ಥಿಗಳು ಜರ್ಮನಿಗೆ ಹೋಗಿ ಇಂಟರ್ನ್ಶಿಪ್ ಮಾಡುವಂಥ ವ್ಯವಸ್ಥೆನೂ ಕಲ್ಪಿಸ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಅತಿ ಚಿಕ್ಕ ವಯಸ್ಸಿನಲ್ಲಿ 18-19 ವಯಸ್ಸಿನಲ್ಲಿ ಅವ್ರಿಗೆ ಇಂಟರ್ನ್ಶಿಪ್ಸ್ ಜೊತೆ ಒಂದು ವಿದೇಶದ ಕಲ್ಚರು, ವಿದೇಶದಲ್ಲಿ ವರ್ಕ್ ಮಾಡುವಂಥ ಒಂದು ಅಪಾರ್ಚುನಿಟೀಸು ಸಿಗ್ತಾ ಇದೆ. ಸೊ ಆ ನಿಟ್ಟಿನಲ್ಲಿ GTTC ತುಂಬ ಕೆಲಸ ಮಾಡ್ತಾಯಿದೆ, GTTC management ಅವರು ತುಂಬ ಕೆಲಸ ಮಾಡ್ತಾಯಿದ್ದಾರೆ. ಸೊ ಅದೊಂದು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ.
ನನ್ನ ಹೆಸರು ಫಕೀರ್ಗೌಡ ಪಾಟೀಲ್. ನಾನು ಶಿರ್ಮಾಪುರದಿಂದ ಬಂದಿದ್ದೇನೆ. ಇಲ್ಲಿ ಫೆಸಿಲಿಟಿಗಳು ಬಹಳಷ್ಟು ಚೆನ್ನಾಗಿವೆ. ನಮಗೆ ದೂರದಲ್ಲಿ ಈ ಕಾಲೇಜು ಇಲ್ಲಿ ಹಾವೇರಿಯಲ್ಲಿಯೇ ಮಾಡಿದ್ದರಿಂದ ಎಲ್ಲರಿಗೂ ಬಹಳಷ್ಟು ಸುಲಭವಾಗಿದೆ. ಹೀಗಾಗಿ ಇಲ್ಲಿ ಶಿಕ್ಷಣ ಸಚಿವರು ಬಹಳಷ್ಟು ಶಿಕ್ಷಣಕ್ಕೆ ಪ್ರೋತ್ಸಾಹಿಸುತ್ತಾರೆ. ನಮ್ಮ ಕಾಲೇಜಿನಲ್ಲಿ ಯಾವುದೇ ತೊಂದರೆಗಳಿಲ್ಲ. ನಮಗೆಲ್ಲವೂ ಸೌಲಭ್ಯಗಳು ಸಿಕ್ಕಿವೆ.
ನನ್ನ ಹೆಸರು ಉಮರ್ ಫಾರೂಕ್ ಅಂತ. ನಾನು ಕೋಳೂರಿಂದ ಬಂದೇನಿ. ನಂದು 10th ಮುಗಿದಿದ್ದು ರಾಣೆಬೆನ್ನೂರಲ್ಲಿ. ಇಲ್ಲಿ ಬರೋಕೆ ಕಾರಣ ಅಂದ್ರೆ ನಮ್ಮ ಇದು ಗ್ರೂಪಿಂದ ಗೊತ್ತಾತು. ನಮ್ಮ ಅಣ್ಣ ಒಬ್ಬ ಹೇಳಿದ, ಇಲ್ಲಿ ಹಿಂಗೆ ಚಲೋ ಐತಿ ಓದು ಅಂತ. ನಾ ಬ್ಯಾಡ ಅಂತಲೇ ಬಿಟ್ಟಿದ್ದೆ <laughs> ಕಾಲೇಜು. ಅಂದ್ರೆ ಇಲ್ಲಿ 3 ವರ್ಷ ಕೋರ್ಸ ಓದಿದ್ರೆ ಇಲ್ಲಿ ಚೆನ್ನಾಗಿ ಆಕತಿ, ಓದು, ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯೆನ್ಸ ಅಂದ್ರೆ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯೆನ್ಸ್ ಇರತ್ತೆ, ಥಿಯರಿ ಜಾಸ್ತಿ ಇರಲ್ಲ, ಪ್ರಾಕ್ಟಿಕಲ್ ಜಾಸ್ತಿ ಇರ್ತದೆ. ಅದರಿಂದ ನಿನಗೆ ಲಾಭ ಐತಿ. ಯಾಕಂದ್ರೆ ನೀ ಪ್ರಾಕ್ಟೀಸ್ ಮಾಡಿದ್ರೆ ಪ್ರಾಕ್ಟಿಕಲ್ ಆದ್ರೆ ಆರಾಮ್ ಪಾಸ್ ಆಗ್ಬೋದು ಅಂತ. ಹೀಗಾಗಿ ಪ್ರಾಕ್ಟಿಕಲ್ ಅಂತ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯೆನ್ಸ್. ಆಮೇಲೆ 100% ನೌಕರಿ ಅಂತ ಹೇಳಿದ ಮತ್ತು ಯಾರಾದರೂ ಬರೋದಾರ 100% ನೌಕರಿ ಅಂತ. ಆಮೇಲೆ ನಮ್ಮ ಹಾವೇರ್ಯಾಗ ಆಗಿದ್ದಂದ್ರೆ ಇನ್ನೂ ಒಳ್ಳೇದಾತು ರೀ.
ಇಲ್ಲಿ ಶಾಸಕರಿಗೆ thanks.
ಶಾಸಕರು ಹಾಗೂ ಕರ್ನಾಟಕ ಸರ್ಕಾರದ ಉಪಸಭಾಪತಿಗಳಾದಂಥ ರುದ್ರಪ್ಪ ಲಮಾಣಿಯವರು ಹೆಚ್ಚಿನ ಮುತುವರ್ಜಿ ವಹಿಸಿ ಈ ಒಂದು ಕಾಲೇಜನ್ನು ಈ ಜಿಲ್ಲೆಯಲ್ಲಿ ತಂದು ಈ ಜಿಲ್ಲೆಗೆ ಒಂದು ಕಿರೀಟವಾಗಿದ್ದಾರೆ. ಅದೇ ರೀತಿ ಸಂಸದರು ಕೂಡ ಒಂದು ಉದ್ಘಾಟನೆಯ ಸಂದರ್ಭದಲ್ಲಿ ನಾನು ಕೂಡ GTDC ಕಾಲೇಜಿನಲ್ಲಿ ಓದಿದ್ದೇನೆ, ಅದರಿಂದನೇ ನನಗೂ ಟಾಟಾ ಸಂಸ್ಥೆಯಲ್ಲಿ ಉದ್ಯೋಗ ಸಿಕ್ಕದ್ದು ಅನ್ನುವಂಥ ಮಾತನ್ನು ಕೇಳಿದರೆ ಇದಕ್ಕೆ ಉಜ್ವಲವಾದ ಒಂದು ಭವಿಷ್ಯವಿದೆ. ಎಲ್ಲ ವಿದ್ಯಾರ್ಥಿಗಳು ಇದನ್ನು ಬಡ ವಿದ್ಯಾರ್ಥಿಗಳು ಸದುಪಯೋಗಪಡಿಸಿಕೊಂಡು ಈ ಕಾಲೇಜು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಹೊಂದಲಿ ಅಂತ ನಮ್ಮ ನೆಲೋಗಲ್ ಗ್ರಾಮದ ವತಿಯಿಂದನೂ ನಾವೆಲ್ಲರೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ನಮ್ಮ ಗ್ರಾಮದ ಹಿರಿಯರು ಎಲ್ಲರೂ ಈ ಒಂದು ಕಾಲೇಜ್ ಆಗಲಿಕ್ಕೆ ಇಲ್ಲಿ ಬಡ ಜನತೆ ಇಲ್ಲಿ ಎಲ್ಲ ಇವು ಹೊಲ ಒಂದು ಉಳುಮೆ ಮಾಡಿಕೊಂಡು ಜೀವನ ಸಾಗಿಸ್ತಿದ್ರು ಕೂಡ ತಮ್ಮ ತ್ಯಾಗವನ್ನು ಪ್ರದರ್ಶಿಸಿ ಈ ಒಂದು ದೇಶದಲ್ಲಿ ಶಿಕ್ಷಣ ಅನ್ನೋದು ಬೇಕು, ಮುಖ್ಯವಾಗಿ ಶಿಕ್ಷಣ ಇದ್ರೇ ಎಲ್ಲದು ಅನ್ನುವಂಥ ರೀತಿಯಲ್ಲಿ ನಮ್ಮ ಗ್ರಾಮದ ಜನರು ಕೂಡ ತಮ್ಮ ಒಂದು ತನುಮನ ಧನವನ್ನು ಸಹಾಯ ಮಾಡಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಇದು ಇನ್ನೂ ಉತ್ಕೃಷ್ಟವಾಗಿ ಬೆಳೀಲಿ ಅಂತ ಹಾರೈಸ್ತೇನೆ. ರುದ್ರಪ್ಪ ಲಮಾಣಿಯವರು ಹೇಳಬೇಕಂದ್ರೆ ನಾವು ಅತಿ ಹತ್ತಿರದಿಂದ ನೋಡಿದಂಥ ವ್ಯಕ್ತಿ. ಅವರು ಒಂದು ಬೇರೆಯವರ ರೀತಿಯಲ್ಲಿ ಪ್ರಚಾರ ಪ್ರಿಯರಲ್ಲ. ಅವರು ಎಲೆಮರೆ ಕಾಯಿಯಾಗಿ ತಮ್ಮ ಏನು ಕೆಲಸ, ತಮ್ಮ ಕರ್ತವ್ಯ ಏನು ಅನ್ನುವಂಥದ್ದನ್ನು ಮಾಡಿ ತೋರ್ಸಂಥವ್ರು. ಕೆಲವರು ಸಾಧನೆಗಿಂತಲೂ ತಮ್ಮ ಪ್ರಚಾರ ಹೆಚ್ಚಬೇಕು ಅನ್ನುವಂಥ ಕಾಲದಲ್ಲಿ ಅವರು ಪ್ರಚಾರಕ್ಕಿಂತ ತಮ್ಮ ಸಾಧನೆಯೇ ಮಾತನಾಡಬೇಕು ಅನ್ನುವಂಥ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಇವತ್ತು ಹಾವೇರಿ ತಾಲೂಕಿನ ಅಭಿವೃದ್ಧಿಗೆ ಸಾಕಷ್ಟು ಪ್ರಯತ್ನ ಪಟ್ಟಾರೆ. ಅದರ ಜೊತೆಗೆ ಈಗಾಗಲೇ ಅವರು ಉಪಸಭಾಪತಿಗಳಾಗಿರೋದ್ರಿಂದ ಎಲ್ಲ ಮಂತ್ರಿಗಳ ಒಂದು ಸಹಕಾರದಿಂದ ನಮ್ಮ ತಾಲೂಕಿಗೆ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿದೆ. ಇವತ್ತು ಬರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ಒಂದು ರೀಶಫಲ್ ಆದರೆ ಅಥವಾ ಒಂದು ಮಂತ್ರಿಮಂಡಲದಲ್ಲಿ ಒಂದು ಮಂತ್ರಿ ಸ್ಥಾನ ಅವರಿಗೆ ಲಮಾಣಿ ಜನಾಂಗದ ವತಿಯಿಂದ ಅವರೇ ಒಬ್ಬರೇ ಒಬ್ಬರು ಇರೋದ್ರಿಂದ ನಾವೆಲ್ಲರೂ ಆ ದೇವರಲ್ಲಿ ಪ್ರಾರ್ಥಿಸ್ತೇವೆ ಮತ್ತು ರಾಜಕೀಯ ಧುರೀಣರಲ್ಲಿ ವಿನ್ನವಿಸ್ಕೊಳ್ತೇವೆ. ಅವ್ರಿಗೆ ಒಂದು ಒಳ್ಳೆಯ ಮಂತ್ರಿ ಸ್ಥಾನವನ್ನು ತಾವು ದಯಪಾಲಿಸಲೇಬೇಕು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.